ನಾನು ಬೆಂಗಳೂರು ಬಿಟ್ಟಿದ್ದೀನಿ ಅಂದ್ರೆ ಆಯ್ತು, ಸರಿ ಇಲ್ಲ. ಎಲ್ಲ ಬಿ ಅಲ್ಲಿ ಬನ್ರಿ ಮುಂದೆ. ಏನ್ ಬಿ ರೀ, ಎಲ್ಲ ಲೆಟ್ರಿಗೆಲ್ಲ ಭಯ ಬೀಳ್ತೀರಿ ಎತ್ಕೊಂಡು ಹೋಗ್ಬಿಟ್ಟು. ಬಾ.
ಕನ್ನಡ ಮತ್ತು ಉರ್ದು ಶಾಲೆಗಳಿಗೆ ಒಂದು ಜೊತೆ ಟ್ರ್ಯಾಕ್ ಸೂಟ್ ಉಚಿತ ವಿತರಣಾ ಕಾರ್ಯಕ್ರಮ. ಸುಮಾರು ಎರಡು ಸಾವಿರದ ಐನೂರು ವಿದ್ಯಾರ್ಥಿಗಳಿಗೆ ಒಂದು ಜೊತೆ ಉಚಿತ ಟ್ರ್ಯಾಕ್ ಸೂಟ್ ವಿತರಣಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀಲಿ, ಈ ಕಾರ್ಯಕ್ರಮ ಯಶಸ್ಸನ್ನ ಕಾಣಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ನಡೆಸಲಿದ್ದಾರೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರು ಕನ್ನಡ ಬಾಂಗ್ಲಾ ಚೈತ್ರ ಮತ್ತು ತಂಡದವರಿಂದ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ.
ಸಮೃದ್ಧಿ ಅವರ ಹೆಸರಲ್ಲಿದೆ, ಅಭಿವೃದ್ಧಿ ಅವರ ಕೆಲಸದಲ್ಲೇ ಇದೆ. ಅವ್ರಿಗೆ ಅಭಿವೃದ್ಧಿ ಕೆಲಸವನ್ನು ನೋಡಿ ನಮ್ಮ ಮುಳಬಾಗಿಲು ಜನ ಜನರು ಅವ್ರಿಗೆ ಅಭಿವೃದ್ಧಿ ಮಂಜಣ್ಣ ಅಂತ ಬಿರುದು ಬಿರುದು ಕೊಟ್ಟಿದ್ದಾರೆ. ಅವರು ಯಾವತ್ತೂ ಅವ್ರ ವಿಷನ್ನೇ ಒಂದು ಏಮೇ ಏನಿದೆ ಅಂದರೆ, ಮುಲ್ಬಾಗಲ್ನ ಡೆವಲಪ್ ಮಾಡಬೇಕು, ಒಂದು ಅಭಿವೃದ್ಧಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ನನಗೆ ಎಷ್ಟು ಸಮಯಾವಕಾಶ ಸಿಗುತ್ತೆ ಅಷ್ಟು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಪದೇ ಪದೇ ಅವರು ಹೇಳ್ತಾ ಇರ್ತಾರೆ. ಯಾವಾಗಲೂ ನಾವು ಅವ್ರಿಗೆ ಮೀಟ್ ಮಾಡಿದ್ರೆ ಅವ್ರು ಹೇಳ್ತಾರೆ ಸ್ಮೈಲ್ ಖಾನ್ ಸಲ್ಮಾನ್ ಖಾನ್ ಅಂತ. But I am telling he is the real Salman Khan of the Mulbagal, Mulbagal taluk. I am not.
ಆ ಥರ ಇರೋದು. ಅವರು ಯಾವಾಗಲೂ ನಗ್ತಾ ನಗ್ತಾ ಮಾತಾಡ್ತಾರೆ. ಎಷ್ಟು ಸೀರಿಯಸ್ ಇದ್ರು ಕೂಡ ನಮ್ಮನ್ನು ಕಾಣಿದ ತಕ್ಷಣ ಏ ಇಸ್ಮಾಯಿಲ್ ಖಾನ್ ಬಾ ಅಂತಾರೆ. ಬಟ್ ಅವ್ರು ರಿಯಲಿ ಇಸ್ಮಾಯಿಲ್ ಖಾನ್. ಈ ನಮ್ಮ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಾರೆ, ತಮ್ಮ ಸುವರ್ಣವಾದ ಅವಕಾಶವನ್ನು ನಮ್ಮನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಎರಡ್ ಸಾವಿರ ಹದಿನೆಂಟರಿಂದ ಸುಮಾರು ಎರಡ್ ಸಾವಿರ ಹದಿನೆಂಟರಿಂದ ಉಚಿತವಾಗಿ ಎಲ್ಲ ಸಾಮಗ್ರಿಗಳು, ನಲಿಕಲಿ ಡೆಸ್ಕ್ಸು, ಟೇಬಲ್ಸು, ಕರೋನಾದಲ್ಲಿ ಬಡ ಮಕ್ ಬಡ ಜನರಿಗೆ ರೇಷನ್ ಕಿಟ್ಸು ಎಲ್ಲ ಪೂರೈಸ್ತಾ ಬಂದಿದ್ದಾರೆ. ಅವ್ರಿಗೆ ಏನೇ ಸಮಸ್ಯೆ ನಾವು ಸರ್ಕಾರಿ ಶಾಲೆಗಳು ತಗೊಂಡೋದ್ರೆ ಸ್ಪಂದಿಸ್ತಾರೆ. ಒಂಥರದ್ದು ಹಸನ್ಮುಖಿ ಅವರು, ಒಂಥರದ್ದು ನಗ್ತಾ ನಗ್ತಾ ಎಲ್ಲ ಕೆಲಸವನ್ನು ಪೂರೈಸ್ತಾರೆ. ಈ ದಿವಸ ಈ ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕೆ, ಈ ಪ್ರೋಗ್ರಾಮ್ನ ಇಷ್ಟು ಅಚ್ಚುಕಟ್ಟಾಗಿ ಮಾಡೋಕ್ಕೆ, ಇಷ್ಟು ಗ್ರ್ಯಾಂಡ್ ಆಗಿ ಮಾಡೋಕ್ಕೆ ಎರಡ್ ಸಾವಿರ ಐನೂರು ಕನ್ನಡ ಮತ್ತು ಉರ್ದು ಶಾಲೆ ಮಕ್ಕಳಿಗೆ ಟ್ರ್ಯಾಕ್ ಒಂದು ಜೊತೆ ಉಚಿತವಾಗಿ ಟ್ರ್ಯಾಕ್ ಟ್ರ್ಯಾಕ್ ಸೂಟ್ ನೀಡುವುದಕ್ಕೆ ಅವರೇ ಕಾರಣ. ಅವರೇ ಅಧ್ಯಕ್ಷರು ಶ್ರೀ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮಹೇಶ್ ಜೋಗಲ್ ಕಾಷ್ಟಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ಶಾಸಕರ ಪರವಾಗಿ ಅವರಿಗೂ ಸುಸ್ವಾಗತವನ್ನು ಕೋರುತ್ತೇವೆ. ಅದೇ ತರ ತಾಲೂಕು
ಇರಲಿ, ಎಲ್ಲ ಪುಟಾಣಿಗಳಿಗೆ, ವಿಶೇಷವಾಗಿ ಸರ್ಕಾರಿ ಶಾಲಾ ಬಾಲಕ ಬಾಲಿಕೆಯರಿಗೆ ಪ್ರಗತಿ ಚಾರಿಟಬಲ್ ಟ್ರಸ್ಟಿನ ಸೇವೆ ಇರಲಿ. ಈ ಪ್ರ ಈ ಪ್ರಪಂಚದಲ್ಲಿ ಬಹು ಕೋಟಿ ಇರುವಂತಹ ಸಾಹುಕಾರರ ಸಂಖ್ಯೆ ಜಾಸ್ತಿ ಇದೆ, ಆದ್ರೆ ದಾನ ಮಾಡುವಂತಹ ಮನಸ್ಸು ಎಲ್ಲರಿಗೂ ದೇವರು ಕೊಡೋದಿಲ್ಲ. ಬಡತನದಲ್ಲಿ ಇದ್ದು ಈ ಒಂದು
ಜೈ ಬೋಲೋ ಜೈ ಬೋಲೋ ಭಾರತ್ ಮಾತಾ ಕಿ. ಇವತ್ತು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮುಳಬಾಗಿಲು ತಾಲೂಕಿನ ಎಪ್ಪತ್ತು ಆಯ್ದ ಸರ್ಕಾರಿ ಶಾಲೆಗಳ ಒಂದು ಮಕ್ಕಳಿಗೆ ಒಂದು ಜೊತೆ ಟ್ರ್ಯಾಕ್ ಸೂಟ್ ಕೊಡುವಂತ ಕಾರ್ಯಕ್ರಮಕ್ಕೆ ಇವತ್ತು ನಾವೇನು ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ಸುಮಾರು ಒಂದು ಇಪ್ಪತ್ತು ದಿವಸ ಇಪ್ಪತ್ತೈದು ದಿವಸ ಮೊದಲೇ ನಡಿಬೇಕಾಗಿತ್ತು. ನಾವೆಲ್ಲ ಕೂಡ ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ಶ್ರೀಯುತ ಮಲ್ಲಣ್ಣವ್ರಿಗೋಸ್ಕರ, ಜನಪ್ರಿಯ ಶಾಸಕರು ಸಮೃದ್ಧಿ ಮಲ್ಲಣ್ಣವ್ರಿಗೋಸ್ಕರ ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ನಾವು ಕಾಯ್ತಾ ಕೂತಿದ್ವಿ. ಕೊನೆಗೆ ನಮ್ಗೆ ಇವತ್ತು ಕೊನೆಗೆ ಇವತ್ತು ಅವರ ಒಂದು ಕರುಣೆ ನಮ್ಗೆ ಸಿಕ್ಕಿ ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ಎಷ್ಟೇ ನಾವು ಬಿಸಿ ಶೆಡ್ಯೂಲ್ ಇದ್ರು ಕೂಡ ಇವತ್ತು ನಮ್ಮ
ಇರ್ತಕ್ಕಂತಹ ಒಂದು ಟ್ರಾಕ್ ಸೂಟ್ ಏನಿದೆಯೋ ಅದನ್ನ ಇವತ್ತು ವೇದಿಕೆಯಲ್ಲಿರ್ತಕ್ಕ ಗಣ್ಯಮಾನ್ಯರು ಪ್ರದರ್ಶನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ. ಅದಾದ ನಂತರ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಶ್ರೀಯುತ ನಮ್ಮ ಸಮೃದ್ಧಿ ಮಂಜಣ್ಣನವರು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯಾತಿರು ಕೂಡ ಪ್ರದರ್ಶನ ಮಾಡ್ತಿದ್ದಾರೆ. ಹಾಗೆ ಮಲಸಂದ್ರ ಗ್ರಾಮದ ಶಾಲಾ ಮಕ್ಕಳಿಗೆ ಇವತ್ತು ನಮ್ಮ ಮಲಸಂದ್ರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಹದಿನೈದು ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಈಗ ವೇದಿಕೆಯಲ್ಲಿ ಸಮವಸ್ತ್ರವನ್ನ ವಿತರಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಶಾಸಕರು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯಮಾನ್ಯರು ಇವತ್ತು ಆ ಮಕ್ಕಳಿಗೆ ಸಮವಸ್ತ್ರ ವಿತರಣೆಯನ್ನು ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೋರಾದ ಒಂದು ಚಪ್ಪಾಳೆ ಮುಖಾಂತರ ನಮ್ಮ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳಲ್ಲಿ ಓದುವಂತಹ ಮಕ್ಕಳಿಗೆ ಶಿಕ್ಷಣದ ಒಂದು ಪ್ರೇಮವನ್ನು ತುಂಬತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮಾಡ್ತಾ ಇದೆ. ಹಾಗೂ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕರ್ನಾಟಕ ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಏಳು ಜಿಲ್ಲೆಗಳಲ್ಲೂ ಕೂಡ ನಾನು ಸರ್ಕಾರಿ ಶಾಲಾ ಮಕ್ಕಳ ಒಂದು ಶಿಕ್ಷಣಕ್ಕಾಗಿ ಬದ್ಧತೆಯನ್ನು ಕೊಟ್ಟಿರುವಂತದ್ದಾಗಿದೆ. ಇದುವರೆಗೂ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಯುತ ಮುನೀಸ್ ಅವರು ಪ್ರಾಸ್ತಾವಿಕ ನುಡಿಗಳಲ್ಲಿ ತಿಳಿಸಿದಂತೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಈಗಾಗಲೇ ನಿರಾಶ್ರಿತರಾಗಿರ್ತಕ್ಕಂತಹ ಮಕ್ಕಳು ಯಾರಾದರೂ ಇದ್ರೆ ಅಂಥವರಿಗೆ ಬೆಂಗಳೂರಿನಲ್ಲಿ ಎರಡು ಶಾಲೆಗಳನ್ನು, ಗಂಡು ಮಕ್ಕಳಿಗೆ ಒಂದು ಶಾಲೆ, ಹೆಣ್ಣು ಮಕ್ಕಳಿಗೆ ಒಂದು ವಸತಿ ಶಾಲೆಯನ್ನು ತೆರೆದಿದ್ದಾರೆ. ಆ ಥರದವ್ರು ಯಾರಾದರೂ ಇದ್ರೂ ಕೂಡ ನಮ್ಮ ತಾಲೂಕಿನಲ್ಲಿ ತಿಳಿಸ್ಕೊಟ್ಟಂತ ಸಮಯದಲ್ಲಿ ಅವ್ರಿಗೂ ಸಹ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಲ್ಲಿ ಒಂದು ಅವಕಾಶ ಕಲ್ಪಿಸಿಕೊಳ್ಳಲಾಗುವುದು. ಹಾಗೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸರ್ಕಾರಿ ಶಾಲೆಗಳ ಉಳಿವು ಬೆಳೆವು ಮಾಡಬೇಕು ಅನ್ನುವಂಥ ಒಂದು ಪಣವನ್ನು ತೊಟ್ಕೊಂಡು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕರ್ನಾಟಕ ರಾಜ್ಯದ ಏಳು ಜಿಲ್ಲೆಗಳಲ್ಲಿ ತಿಮ್ರಾವತ್ನಲ್ಲಿ.
ಮತ್ತೆ ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಲ್ಲಾ ಪದಾಧಿಕಾರಿಗಳು ಸೇರಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ ಮುಳಬಾಗಿಲು ಕ್ಷೇತ್ರದ ಗೌರವಾನ್ವಿತ ಸಮೃದ್ಧಿ ವಿ ಮಂಜುನಾಥ್ ಸಾಹೇಬರು. ಹಾಗೆ ಮುಂದಿನ ಒಂದು ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮುನೇಶ್ ರವರಿಗೆ ಮುಂದಿನ ಒಂದು ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಗೌರವಾನ್ವಿತ ಮುನೇಶ್ ರವರು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಬೇಕು ಅಂತ ಮನವಿಯನ್ನ ಮಾಡ್ತಾ ಸನ್ಮಾನ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಶಾಖೆ ಇವರಿಗೆ ಶ್ರೀಯುತ ಸಮೃದ್ಧಿ ವಿ ಮಂಜುನಾಥ ಸಾಹೇಬರು ಸನ್ಮಾನವನ್ನ ನಡೆಸ್ಕೊಡ್ತಾ ಇದ್ದಾರೆ. ಸನ್ಮಾನ ಮಾಡಿದಂತಹ ಮತ್ತು ಸನ್ಮಾನ ಸ್ವೀಕರಿಸಿದಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಚಪ್ಪಾಳೆಯೊಂದಿಗೆ ಅವರೆಲ್ಲರೂ ನಿಮ್ಮನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ.
ತಾಯಲೂರು ಉರ್ದು ಸ್ಕೂಲ್ ಕೆ ಜಿ ಪಿ ಎಸ್ ನಮ್ಮ ಶಾಲೆ. ನೂರ ವರ್ಷದ ಹಳೆ ಶಾಲೆ ಇದು, ನೈನ್ಟೀನ್ not ಫೋರಲ್ಲಿ ಕಟ್ಟಿರುವಂಥದ್ದು.
ಈ ಸನ್ಮಾನಗಳಾದ ನಂತರ ವಿತರಣಾ ಕಾರ್ಯಕ್ರಮ, ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ನಡೆಯಲಿದೆ. ಈಗ.